ಎಲ್ರಿಗೂ ನಮಸ್ಕಾರ, ನಾನು ನಯನ. ಮಹಿಳಾ ಪ್ರಧಾನವಾದ ನಮ್ಮ ಸಮಾಜದಲ್ಲಿ ಆಭರಣಕ್ಕೆ ವಿಶೇಷ ಸ್ಥಾನಮಾನವಿದೆ. ಮದುವೆ ಸಮಾರಂಭ ಎಲ್ಲಾ ಕಡೆಗಳಲ್ಲಿಯೂ ಹೆಂಗಳೆಯರಿಗೆ ಆಭರಣ ಅನ್ನುವಂಥದ್ದು ಬಹಳ ಮುಖ್ಯ. ಆಭರಣ ಅಂದ ತಕ್ಷಣ ಎಲ್ರಿಗೂ ಮೊದಲಿಗೆ ಏನ್ ನೆನಪಿಗೆ ಬರುತ್ತೆ? ಚಿನ್ನ ಅಲ್ವಾ? ಚಿನ್ನವನ್ನ ಧರಿಸೋದು ಕೇವಲ ಸೌಂದರ್ಯಕ್ಕಾಗಿ ಮಾತ್ರ ಅಲ್ಲ, ಅದು ಪ್ರತಿಷ್ಠೆಯ ವಿಚಾರ ಕೂಡ ಹೌದು. ಮೈ ಮೇಲೆ ಒಡವೆ ಇದ್ರೆ ಅವರನ್ನ ಸಿರಿವಂತರು ಅಂತ ಈ ಸಮಾಜ ಪರಿಗಣಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಇದೀಗ ಆಭರಣ ಪ್ರಿಯರಿಗೆ ಶಾಕಿಂಗ್ ಸುದ್ದಿಯೊಂದು ಕಾದಿದೆ. ಅದುವೇ ಮಾರುಕಟ್ಟೆಯಲ್ಲಿ ಮತ್ತೆ ಚಿನ್ನದ ಬೆಲೆ ಏರಿಕೆ ಆಗಿರುವುದು. ಹಾಗಾದ್ರೆ ಮಾರುಕಟ್ಟೆಯಲ್ಲಿ ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? ಇಷ್ಟೊಂದು ಪ್ರಮಾಣದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗುವುದಕ್ಕೆ ಕಾರಣಗಳೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಚಿನ್ನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬಹುತೇಕ ಜನರು ಆಭರಣ ಪ್ರಿಯರೇ. ಅದ್ರಲ್ಲೂ ಹೆಣ್ಮಕ್ಳಿಗಂತೂ ಚಿನ್ನ ಅಂದ್ರೆ ಪಂಚಪ್ರಾಣ. ಎಷ್ಟು ಚಿನ್ನ ಇದ್ರೂ ಕಡಿಮೆ ಅಂತಾನೆ ಹೇಳ್ತಾರೆ. ಪುರುಷರು ಕೂಡ ಆಭರಣವನ್ನ ಧರಿಸುವವರು ಇದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಚಿನ್ನ ಅಂದ್ರೆ ಇಷ್ಟ, ಆದ್ರೆ ತೆಗೆದುಕೊಳ್ಳೋದು ಮಾತ್ರ ಕಷ್ಟ. ಯಾಕಂದ್ರೆ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಕಳೆದ 10 ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಚಿನ್ನದ ಬೆಲೆ ಈಗ 2ರಿಂದ 3 ಪಟ್ಟು ಜಾಸ್ತಿ ಆಗಿದೆ. ಅದಕ್ಕೆ ಪುರುಷ ಮಹಾಶಯ ಹೇಳೋದು ಸದ್ಯಕ್ಕೆ ಚಿನ್ನ ಬೇಡ ಕಣೆ ಚಿನ್ನ ಅಂತ ಹೆಂಡತಿಗೆ ಹೇಳ್ತಾರೆ. ಅದರ ಮಧ್ಯೆ ಮತ್ತೆ ಇದೀಗ ಚಿನ್ನಾಭರಣ ಪ್ರಿಯರಿಗೆ ಶಾಕಿಂಗ್ ಸುದ್ದಿಯೊಂದು ಕಾದಿದೆ. ಅದುವೇ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಆಗಿರೋದು. ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಕಂಡು ಬಂದಿದ್ದು ಆಭರಣ ಖರೀದಿದಾರರಿಗೆ ಹೊರೆ ಹೆಚ್ಚಾಗೋದಂತೂ ಗ್ಯಾರಂಟಿ. ಚಿನ್ನದ ಜೊತೆಗೆ ಅಮೂಲ್ಯ ಲೋಹಗಳ ಬೆಲೆ ಏರಿಕೆಯಿಂದಾಗಿ ಖರೀದಿದಾರರ ಜೇಬಿಗೆ ಬರೆ ಬಿದ್ದಿದೆ. ಇದೇ ಸಂದರ್ಭದಲ್ಲಿ ಬೆಳ್ಳಿ ಬೆಲೆ ಕೂಡ ಭಾರಿ ಏರಿಕೆ ಆಗಿರುವಂತದ್ದು ಜನಸಾಮಾನ್ಯರಿಗೆ ನುಂಗಲಾರದ ಬಿಸಿ ತುಪ್ಪದಂತಾಗಿದೆ. ಸದ್ಯ ಭಾನುವಾರವೂ ಬಂಗಾರದ ಬೆಲೆ 500 ರೂಪಾಯಿ ಹೆಚ್ಚಳವಾಗಿದೆ. ಇದರಿಂದ ಪ್ರತಿ 10 ಗ್ರಾಂ ಅಪರಂಜಿ ಚಿನ್ನದ ಬೆಲೆ 66,270 ರೂಪಾಯಿಗೆ ತಲುಪಿದ್ರೆ 22 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 60,750 ರೂಪಾಯಿಗೆ ತಲುಪಿದೆ. ಇದೇ ಸಂದರ್ಭದಲ್ಲಿ ಬೆಳ್ಳಿ ಬೆಲೆ ಕೂಡ ಏರಿಕೆ ಕಾಣ್ತಾ ಇದ್ದು ಪ್ರತಿ ಕೆಜಿ ಬೆಳ್ಳಿ ದರ 75,700 ರೂಪಾಯಿಗೆ ತಲುಪಿದೆ. ಸತತ ಬೆಲೆ ಏರಿಕೆಯಿಂದ ಚಿನ್ನ ಮತ್ತು ಬೆಳ್ಳಿ ಸದ್ಯ ಕೈಗೆಟಕದಂತಾಗಿದೆ. ಹಾಗಾದ್ರೆ ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನದ ದರ ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ದಿಲ್ಲಿಯಲ್ಲಿ ಮಾರ್ಚ್ 10ನೇ ತಾರೀಕು 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 60,900 ರೂಪಾಯಿ ಇದ್ರೆ 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 66,420 ರೂಪಾಯಿ ಇದೆ. ಇನ್ನು ವಾಣಿಜ್ಯ ನಗರಿ ಮುಂಬೈನಲ್ಲಿ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 60,750 ರೂಪಾಯಿ ಇದ್ರೆ 24 ಕ್ಯಾರೆಟ್ ಚಿನ್ನದ ದರ 66,270 ರೂಪಾಯಿ ಇದೆ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ 60,800 ರೂಪಾಯಿ ಇದ್ರೆ 24 ಕ್ಯಾರೆಟ್ ಚಿನ್ನದ ಬೆಲೆ 66,320 ರೂಪಾಯಿ ಇದೆ. ಚೆನ್ನೈನಲ್ಲಿ 22 ಕ್ಯಾರೆಟ್ಗೆ ಚಿನ್ನದ ಬೆಲೆ 61,500 ರೂಪಾಯಿ ಇದ್ರೆ 24 ಕ್ಯಾರೆಟ್ಗೆ 67,100 ರೂಪಾಯಿ ಇದೆ.
ಇನ್ನು ಕೋಲ್ಕತ್ತಾದಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 60,750 ರೂಪಾಯಿ ಇದ್ರೆ, 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 66,270 ರೂಪಾಯಿ ಇದೆ. ಇನ್ನು ಜೈಪುರದಲ್ಲಿ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 60,800 ರೂಪಾಯಿ ಇದೆ. 24 ಕ್ಯಾರೆಟ್ಗೆ 66,420 ರೂಪಾಯಿ ಇದೆ. ಇನ್ನು ಪಾಟ್ನಾದಲ್ಲಿ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 60,800 ರೂಪಾಯಿ ಇದ್ರೆ, 24 ಕ್ಯಾರೆಟ್ಗೆ 66,320 ರೂಪಾಯಿ ಇದೆ. ಹೈದರಾಬಾದ್ನಲ್ಲಿ 22 ಕ್ಯಾರೆಟ್ 10 ಗ್ರಾಂ ಗೋಲ್ಡ್ಗೆ 60,750 ರೂಪಾಯಿ ಇದ್ರೆ, 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 66,270 ರೂಪಾಯಿ ಇದೆ. ಇನ್ನು ಭಾರತದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ, ಹಾಗಾದ್ರೆ ವಿದೇಶಗಳಲ್ಲಿ ಎಲ್ಲ ಎಷ್ಟಿರ್ಬೋದು ಅನ್ನುವಂತ ಕ್ಯೂರಿಯಾಸಿಟಿ ಕೂಡ ಇರುತ್ತೆ ಅಲ್ವಾ? ಇನ್ನು ವಿದೇಶದಲ್ಲಿ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮಲೇಷ್ಯಾದಲ್ಲಿ 56,695 ರೂಪಾಯಿ ಇದ್ರೆ, ದುಬೈನಲ್ಲಿ 54,376 ರೂಪಾಯಿ ಇದೆ. ಇನ್ನು ಅಮೆರಿಕಾದಲ್ಲಿ 54,736 ರೂಪಾಯಿ ಇದೆ. ಸಿಂಗಾಪುರದಲ್ಲಿ 55,545 ರೂಪಾಯಿ ಇದೆ. ಕತಾರ್ನಲ್ಲಿ 56,142 ರೂಪಾಯಿ ಇದೆ. ಸೌದಿ ಅರೇಬಿಯಾದಲ್ಲಿ 54,923 ರೂಪಾಯಿ ಇದೆ. ಒಮನ್ನಲ್ಲಿ 56,629 ರೂಪಾಯಿ ಇದೆ. ಇನ್ನು ಕುವೈತ್ನಲ್ಲಿ 55,488 ರೂಪಾಯಿ ಇದೆ. ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ದೇಶದಲ್ಲಿ ಚಿನ್ನದ ಬೆಲೆ ಗರಿಷ್ಠ ಮಟ್ಟದಲ್ಲಿ ಇದೆ. ಅಷ್ಟಕ್ಕೂ ಚಿನ್ನದ ಬೆಲೆ ಈ ಮಟ್ಟದಲ್ಲಿ ಏರಿಕೆ ಆಗ್ತಾ ಇರೋದಕ್ಕೆ ಕಾರಣವೇನು? ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ? ಇದು ಎಲ್ಲರನ್ನ ಕಾಡ್ತಾ ಇರುವಂತ ಪ್ರಶ್ನೆ. ಭಾರತದಲ್ಲಿ ಶುಭ ಸಮಾರಂಭಗಳಲ್ಲಿ ಚಿನ್ನಕ್ಕೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದ್ರೆ ಸಾಮಾನ್ಯ ಜನರಿಗೆ ಇದೀಗ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದಕ್ಕೆ ಪ್ರಮುಖ ಕಾರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನಿಶ್ಚಿತತೆ ಹೆಚ್ಚಾಗಿರುವಂತದ್ದು. ಈ ಅನಿಶ್ಚಿತತೆ ಹೇಗೆ ಉಂಟಾಯ್ತು ಅಂದ್ರೆ, ಉಕ್ರೇನ್ ಮತ್ತು ರಷ್ಯಾ ನಡುವೆ ನಿರಂತರವಾಗಿ ಯುದ್ಧ ನಡೀತಾನೆ ಇದೆ. ಈ ಯುದ್ಧದಿಂದ ಅಮೆರಿಕಾದ ಪ್ರತಿಷ್ಠಿತ 3 ಬ್ಯಾಂಕ್ಗಳು ನಷ್ಟವನ್ನು ಅನುಭವಿಸಿದ್ದಾವೆ. ಈಗ ಜನರು ಡಾಲರ್ ಮೇಲಿನ ಹೂಡಿಕೆಗಿಂತ ಚಿನ್ನದ ಮೇಲಿನ ಹೂಡಿಕೆಯನ್ನ ಜಾಸ್ತಿ ಮಾಡ್ತಿದ್ದಾರೆ. ಹಾಗಾಗಿ ಚಿನ್ನದ ಬೆಲೆ ಹೆಚ್ಚಳವಾಗಿದೆ ಅಂತ ಹೇಳಲಾಗ್ತಿದೆ. ಉದಾಹರಣೆಗೆ ರಷ್ಯಾ ದೇಶಕ್ಕೆ ಅಮೆರಿಕ ಡಾಲರ್ ನಿರ್ಬಂಧವನ್ನ ಹೇರಿದೆ. ಇದರಿಂದ ಸ್ವಿಫ್ಟ್ ರಿಸರ್ವ್ ಮಾಡುವ ಹಾಗಿಲ್ಲ. ಹಾಗಾಗಿ ಅಮೆರಿಕಾದಲ್ಲಿ ನಿರ್ಬಂಧ ಹೇರಲಾಗಿದೆ. ಇದರಿಂದ ಭಾರತದಲ್ಲಿ ಜನರು ಆತಂಕಗೊಂಡು ಮುಂದೊಂದು ದಿನ ಡಾಲರ್ ನಿರ್ಬಂಧದಿಂದ ಸಮಸ್ಯೆ ಉಂಟಾಗಿ ನಷ್ಟವಾಗಬಹುದು ಅಂತ ತಿಳಿದು ಚಿನ್ನದ ಮೇಲೆ ಹೂಡಿಕೆಯನ್ನ ಜಾಸ್ತಿ ಮಾಡ್ತಿದ್ದಾರೆ. ಇನ್ನು ಗೋಲ್ಡ್ ಮೈನಿಂಗ್ ಮಾಡ್ತಾ ಇರುವಂತ ದೇಶಗಳು ಚಿನ್ನವನ್ನ ಮಾರಾಟ ಮಾಡ್ತಾ ಇಲ್ಲ, ಅವರೇ ಇಟ್ಕೊಳ್ತಿದ್ದಾರೆ. ಇದು ಕೂಡ ಚಿನ್ನದ ದರ ಹೆಚ್ಚಾಗೋದಕ್ಕೆ ಒಂದು ಕಾರಣ. ಇನ್ನು ಚಿನ್ನ ಖರೀದಿ ಮೇಲೆ 15% ಕಸ್ಟಮ್ಸ್ ಶುಲ್ಕವನ್ನ ಜಾಸ್ತಿ ಮಾಡಲಾಗಿದೆ. ಇದರಿಂದ ಕೂಡ ಚಿನ್ನದ ದರ ಜಾಸ್ತಿ ಆಗ್ತಿದೆ. ಒಟ್ನಲ್ಲಿ ಜನಸಾಮಾನ್ಯರಂತೂ ಚಿನ್ನವನ್ನ ಮುಟ್ಟುವ ಹಾಗಿಲ್ಲ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ. ಚಿನ್ನದ ಬೆಲೆ ಕಡಿಮೆ ಆಗ್ಬೋದಾ ಅಂತ ಜನಸಾಮಾನ್ಯರು ಎದುರು ನೋಡ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕಂತೂ ಚಿನ್ನದ ದರ ಇಳಿಕೆ ಆಗುವ ಹಾಗೆ ಕಾಣ್ತಾ ಇಲ್ಲ. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ದಾಖಲೆ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದ್ದು, ಸ್ವಲ್ಪ ಮಟ್ಟಿಗಾದ್ರೂ ಬೆಲೆ ಇಳಿಕೆಯಾಗ್ಲಿ ಅಂತ ಜನರು ಎದುರು ನೋಡ್ತಿದ್ದಾರೆ. ಅದ್ಯಾವಾಗ ಬಂಗಾರದ ಬೆಲೆ ಇಳಿಕೆ ಆಗುತ್ತೋ ಗೊತ್ತಿಲ್ಲ.